ಮೀಟರ್ ಬಡ್ಡಿಯ ಬಲೆಗೆ ಬಿದ್ದು ಅನಾರೋಗ್ಯ ಪೀಡಿತನಾಗಿ ದಯಾನೀಯ ಸ್ಥಿತಿಯಲ್ಲಿರುವ haliyal ಪಟ್ಟಣದ ಕಸಬಾಗಲ್ಲಿಯ ಲಿಯಾಖತ್, ಅರ್ಧಕ್ಕೆ ನಿಂತ ಮಗನ ಶಿಕ್ಷಣ. ಮೀಟರ್ ಬಡ್ಡಿಯವರ ಕಿರುಕುಳಕ್ಕೊಳಗಾಗಿ ಅನಾರೋಗ್ಯ ಪೀಡಿತರಾಗಿ ಹಾಸಿಗೆ ಹಿಡಿದಿರುವುದರ ಜೊತೆಗೆ ಮಗನ ಶಿಕ್ಷಣ ಅರ್ಧಕ್ಕೆ ಮೊಟಕುಗೊಳಿಸಿದ ದಯನೀಯ ಸ್ಥಿತಿಯೊಂದು haliyal ಪಟ್ಟಣದ ಕಸಬಾಗಲ್ಲಿಯಲ್ಲಿ ಕಂಡುಬಂದಿದೆ. haliyal ಪಟ್ಟಣದ ಕಸಬಾಗಲ್ಲಿ ನಿವಾಸಿ ಲಿಯಾಖತ್ ಅಬ್ದುಲ್ ರಜಾಕ್ ಬುಡ್ಡೆ ಸಾಬ್ನವರ್ ಎಂಬವರೇ ದಯನೀಯ ಸ್ಥಿತಿಯಲ್ಲಿರುವ ವ್ಯಕ್ತಿಯಾಗಿದ್ದಾರೆ. ಇವರು ರೇಣುಕಾ ಎಂಬ ಮಹಿಳೆಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ತಿಂಗಳಿನಲ್ಲಿ ಮೂರು ಲಕ್ಷ ರೂಪಾಯಿ ಹಣವನ್ನು ಹದಿನೈದು ಪರ್ಸೆಂಟ್ನಂತೆ ಮೀಟರ್ ಬಡ್ಡಿ ರೂಪದಲ್ಲಿ ಪಡೆದಿದ್ದರು. ಇವರಿಂದ ಪ್ರತಿ ತಿಂಗಳು ನಲವತ್ತೈದು ಸಾವಿರ ರೂಪಾಯಿ ಹಣವನ್ನು ಬಡ್ಡಿ ರೂಪದಲ್ಲಿ ರೇಣುಕಾ ಪಡೆಯುತ್ತಿದ್ದಳು. ಪ್ರತಿದಿನ ಲಿಯಾಖತ್ ಅವರ ಕುಟುಂಬವೆಲ್ಲ ದುಡಿದ ಹಣ ಬಡ್ಡಿಗೆ ಕೊಡುವುದಕ್ಕಾಗಿಯೇ ಸರಿ ಹೋಗುತ್ತಿತ್ತು. ಲಿಯಾಖತ್ ಅವರು ಮನೆಯಲ್ಲಿ ಇಲ್ಲದಿರುವ ಸಮಯದಲ್ಲಿ ಬಂದು ಗಲಾಟೆ ಮಾಡಿ ಯೂನಿಯನ್ ಬ್ಯಾಂಕ್ ಖಾತೆಯ ಆರು ಚೆಕ್ಗಳನ್ನು ದಬ್ಬಾಳಿಕೆಯಿಂದ ಪಡೆದು ಹೋಗಿದ್ದಾಳೆಂದು ಮಾಧ್ಯಮಕ್ಕೆ ಲಿಯಾಖತ್ ಅವರು ತಿಳಿಸಿದ್ದಾರೆ. ಈಕೆಯ ದಬ್ಬಾಳಿಕೆಗೆ ಈಗ ಸದ್ಯ ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ನಿಂದ ಲಿಯಾಖತ್ ಅವರು ಸೊಂಟದ ಕೆಳಗೆ ಎರಡು ಕಾಲುಗಳು ನಿಶ್ಶಕ್ತಗೊಂಡಿದ್ದು, ನಿರಂತರ ಆಸ್ಪತ್ರೆಯ ಅಲೆದಾಟ ಮಾಡುತ್ತಿದ್ದು, ಲಕ್ಷಾಂತರ ರೂಪಾಯಿ ಆಸ್ಪತ್ರೆಗೆ ಹಾಕುವ ಇನ್ನೊಂದು ಸಂಕಷ್ಟದ ಪರಿಸ್ಥಿತಿ ಅವರಿಗೆ ಎದುರಾಗಿದೆ. ಇಷ್ಟಾದರೂ ಸಹಿತ ರೇಣುಕಳ ದಬ್ಬಾಳಿಕೆ ಇನ್ನೂ ನಿಂತಿಲ್ಲ. ಮನೆಗೆ ಮೇಲಿಂದ ಮೇಲೆ ಬಂದು ಬೆದರಿಕೆ ಹಾಕುತ್ತಿದ್ದಾಳೆ ಎಂದು ಲಿಯಾಖತ್ ಅವರು ಆರೋಪಿಸಿದ್ದಾರೆ. ಇದರಿಂದ ರೋಸಿ ಹೋಗಿರುವ ಕುಟುಂಬದಲ್ಲಿ ಲಿಯಾಖತ್ ಅವರ ಮಗ ಮುಸ್ತಫಾ ತನ್ನ ಎಂಟನೇ ತರಗತಿ ಶಿಕ್ಷಣವನ್ನು ಮೊಟಕುಗೊಳಿಸಿ ರೇಣುಕಳ ಬಡ್ಡಿ ಹಣ ಕಟ್ಟಲು ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದಾನೆ. ಇದರಿಂದ ಆ ವಿದ್ಯಾರ್ಥಿಯ ಭವಿಷ್ಯವು ಇದೀಗ ಕತ್ತಲೆಯಲ್ಲಿ ಮುಳುಗುವ ಆತಂಕ ಎದುರಾಗಿದೆ. ಈ ಬಗ್ಗೆ ಇಂದು ಸೋಮವಾರ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ.
ನಾನು ಅವ್ರಂತ ಅವ್ರಂತೇಕ ನಾ ಬಡ್ಡಿಲೆ ನನ್ನ ಮಗಳ ಮದ್ವೆಗೆ ನಾ ರೊಕ್ಕ ತೊಗೊಂಡಿದ್ದು ಖರೆ ರೀ. ಮೂರು ಲಕ್ಷ ರೂಪಾಯಿ ತೊಗೊಂಡೆ ನಾ, ಆರೂವರೆ ಲಕ್ಷ ರೂಪಾಯಿ ನಾ ಬಡ್ಡಿನ ಕಟ್ಟೇನಿ ರೀ. ಮತ್ತು ಅವ್ರ ಜೊತೆಗೆ ನಂಗೆ ಬಂದು ಟಾರ್ಚರ್ ಮಾಡ್ತಾರೆ. ಅವ್ರ ಜೊತೆಗೆ ಮತ್ತೊಬ್ಬ ಕಿರ್ಚನ್ ರಾಮ್ ಬರ್ತಾನೆ ರೀ, ವಿಲ್ಸನ್. ನಾನು ರೇಣುಕಾ ಚಲ್ವಾದಿ ಅಂತ ರೊಕ್ಕ ತೊಗೊಂಡಿದ್ದು ಖರೇನ ರೀ. ನಾ ಬಡ್ಡಿ ಕಟ್ಟೇನು, ಆರು ಲಕ್ಷ ಐವತ್ತು ಸಾವಿರ ರೂಪಾಯಿ ಬಡ್ಡಿನ ಕಟ್ಟೇನಿ ರೀ. ಮತ್ತು ನಂಗೆ ಟಾರ್ಚರ್ ಮಾಡ್ತಾರೆ. ಮಾರ್ಕೆಟ್ ಅನ್ನೋದಿಲ್ಲ, ಅಂಗಡಿ ಅನ್ನೋದಿಲ್ಲ, ಮನೆ ಅನ್ನೋದಿಲ್ಲ, ಎಲ್ಲಿ ಸಿಗ್ತೇನೆ ಅಲ್ಲಿ ಟಾರ್ಚರ್ ಮಾಡತ್ತಾರೆ ರೀ. ನನ್ನ ಪರಿಸ್ಥಿತಿ ಭಾಳ ಗಂಭೀರ ಐತ್ರಿ. ಮತ್ತು ನಾನು ಹಾಸ್ಪಿಟಲ್ಗೆ ನಾ ಅಡ್ಮಿಟ್ ಇದ್ದಾಗ ಮತ್ತು ನಾ ಎಲ್ಲ ಸಾಲ ಸೂಲ ಮಾಡೇನ, ಅವ್ರು ಇವ್ರು ನನ್ಗೆ ರೊಕ್ಕ ಕೊಡತ್ತಾರೆ. ಈಗ ನಾಗ ಸ್ವಲ್ಪ ದಯವಿಟ್ಟು ಅವ್ರಿಗೆ ಸ್ವಲ್ಪ ಹೇಳಿ ನನ್ನ ರೊಕ್ಕ ಸ್ವಲ್ಪ ಅವ್ರಿಗೆ ಮ ಇದನ್ನು ಮಾಫ್ ಮಾಡಂತ ಹೇಳಿ ಅವ್ರಿಗೆ. ಮತ್ತು ನಂದು ಏನೈತಿ ಪರಿಸ್ಥಿತಿ ಭಾಳ ಕೆಟ್ಟಿತ್ತು, ನಾ ಭಾಳ ಬಡವ ಅದೇನಿ ರೀ. ಮತ್ತು ನನ್ನ ಹತ್ರ ಚೆಕ್ ಇದ್ರಿಕಿಲ್ಲ ರೀ. ನನ್ನ ಮಗನ ಚೆಕ್ ಮ್ಯಾಗ ಮೊದಲಾಗಿ ಕೊಡ್ಬೇಕಾದ್ರೆ ಅವ್ರು ಚೆಕ್ ತೊಗೊಂಡಿಲ್ಲ. ಆ ನಂತರ ಅವ್ರು ಬಂದು ಚೆಕ್ ಧಮ್ಕಿ ಮಾಡಿ ಚೆಕ್ ಹೋದಾರಿ. ನನ್ನ ಮಗನೂ ಚೆಕ್ ಹೋದಾರಿ. ನಮ್ಮ ಹೆನ್ ಎರಡು ಚ ನಾಲ್ಕು ಚೆಕ್ಕಿನ ಮ್ಯಾಗ ನನ್ನ ಮಗನ ಸಿಗ್ನೇಚರ್ ಐತ್ರಿ, ಎರಡು ಚೆಕ್ಕಿನ ಮ್ಯಾಗ ನಮ್ಮ ಹೆಣ್ಮಕ್ಳ ಸಿಗ್ನೇಚರ್ ಐತ್ರಿ. ನಾ ಇಲ್ಲಿ ಟೈಮ್ದನಾಗ ಬಂದು ಅವರು ಚೆಕ್ ಹೋದಾರಿ ನನ್ನ ಮಗಳಿಗೆ, ನನ್ನ ಮಗಗೂ ನನ್ನ ಹೆಣ್ಮಕ್ಳಿಗೂ ಧಮ್ಕಿ ಮಾಡಿ. ಮತ್ತು ಸ್ವಲ್ಪ ದಯವಿಟ್ಟು ನೀವು ನೋಡಿರಿ, ಈ ಥರ ಬಳಗ ನನ್ನ ಸಂಬಂಧ ನನ್ನ ವಿಚಾರ ಮಾಡಿರಿ. ನಂಗೆ ಅವ್ರು ಇವ್ರು ಅಂತ ನಾ ರೊಕ್ಕ ಇಸ್ಕೊಂಡು ನಾ ಹಾಸ್ಪಿಟಲ್ನಲ್ಲಿ ನಾ ಅಡ್ಮಿಟ್ ಅದೇನಿ ರೀ. ನಾನು ಎರಡೂ ಕಾಲು ನಡ್ದಿಂದ ತೆಳಗೆ ಕಾಲು ಹೋಗ್ಯಾವ ರೀ. ನಂಗೆ ಭಾಳ ಟೆನ್ಷನ್ ಆಗೈತೆ ರೀ. ಈಗ ಮತ್ತು ಇಲ್ಲಿ ಮನೆಗೆ ಬಂದು ನಂಗೆ ಭಾಳ ಟಾರ್ಚರ್ ಮಾಡತ್ತಾರ ರೀ ಅವರು. ರೇಣುಕಾ ಚಲವಾದಿ ನೋಡ್ರಿ ಅವರು. ನಾನು ಬೆಡ್ ರೆಸ್ಟ್ ಅದೀನಿ ರೀ ಸರ. ಮತ್ತು ನಾನು ಈ ಬಡ್ಡಿಲೇ ನೀವು ಹೆಂಗೆ ತುಂಬ್ತೀರಿ ನೀವು ಇಂಟ್ರೆಸ್ಟ್ ಇದೆ ಅಂತೇಳಿ ನನ್ನ ಮಗ, ಸಣ್ಣ ಮಗ ರೀ ನಂದು. ಮತ್ತು ಅವ್ನು ಶಾಲೆ ಬಿಟ್ಟು ಬಡ್ಡಿ ತೀರ್ಸಾಕ ಗೌಂಡ್ರ ಕೈಯಾಗ ಕೆಲ್ಸಕ್ಕೆ ಹೊಂಟಾನ ರೀ ಸರ್. ಅಷ್ಟಾದ್ರೂ ಇವರು ಕೇಳೋದಿಲ್ಲ, ಬಂದು ಧಮ್ಕಿ ಮಾಡ್ತಾರೆ ರೀ. ಮತ್ತು ನಂಗೆ ಜಾತಿ ಮ್ಯಾಗ ನಿಂಗೆ ಕಂಪ್ಲೇಂಟ್ ಮಾಡ್ತೇನೆ, ನೀ ಸಾಯೋ ಮಟ್ಟ ನೀ ಜೈಲ್ನ್ಯಾಗ ಉಳಿಬೇಕಂತೇಳಿ ಹಿಂಗೆ ಧಮ್ಕಿ ಮಾಡ್ಕೊ ಮಾಡತ್ತಾರ ರೀ ನಂಗೆ. ಆ ಟೆನ್ಷನ್ ತೊಗೊಂಡು ನಾ ಹಾಸ್ಗೆ ಹಿಡದೀನಿ ರೀ. ನಾನು ನಡ್ದಿಂದ ತೆಳಗೆ ನಂಗೆ ನಡಲಿಕ್ಕೆ ಬರೋದಿಲ್ಲ, ಏನೂ ಇಲ್ಲ ರೀ ಸರ್. ನಂಗೆ ಸ್ವಲ್ಪ ದಯವಿಟ್ಟು ನೋಡಿರಿ, ಸ್ವಲ್ಪ ನನ್ನ ಕಡ್ಸಿ ಸ್ವಲ್ಪ ದ್ಯಾಸ್ ಮಾಡಿ ನೋಡಿರಿ ನೀವು ಸರ್ ಅಂತ.
ಶಾಲಿಗೆ ಹೋಕ್ಕಿದ್ದು ರೀ. ನಂದು ಹೆಸರು ರೀ ಮುಸ್ತಫಾ ರೀ. ಅಪ್ಪನ ಹೆಸರು ರೀ ಲಿಯಾಖತ್ ರೀ. ಆಮೇಲೆ ಅವರು ಬಂದು ಕ್ಯಾಸ್ ಟಾರ್ಚರ್ ಮಾಡತ್ತಿತ್ತು ರೀ. ಆರೂವರೆ ಲಕ್ಷ ಬಡ್ಡಿ ತುಂಬೇರಿ, ಮೂರು ಲಕ್ಷ ತೊಗೊಂಡಿದ್ದು ರೀ. ಅದ್ರ ಸಂಬಂಧ ನಾ ಎಂಟನೇತಿ ಸಾಲಿಗೆ ಹೋಕ್ಕಿದ್ದು ರೀ ಶಿವಾಜಿಗೆ ರೀ. ಆಮೇಲೆ ನಾ ಶಾಲಿ ಬಿಟ್ಟೇನು, ನಮ್ಮಪ್ಪ ಹಾಸ್ಗೆ ಹಿಡಿದು ಕುಂತಾನ ರೀ. ಅದ್ರ ಸಂಬಂಧ ರೀ ಕಾಲು ನಡ್ಯಾಕನು ಬರಾತಿಲ್ಲ ರೀ. ಅದ್ರ ಸಂಬಂಧ ನಾ ಸಾಲಿ ಬಿಟ್ಟೆ ರೀ. ಶಾಲಿಗೆ ಹೋಗೋದು ರೀ ಭಾಳ ಮನಸ್ಸಾಗಿತ್ತು ರೀ. ಆಮೇಲೆ ಅವ್ರು ಬಂದು ಕ್ಯಾಸ್ ಟಾರ್ಚರ್ ಮಾಡಿದ್ದು, ಊಟಕ್ಕೂ ತುಟ್ಟದೀರಿ ನಾವು ಎಲ್ಲ ಇದದೆ ರೀ. ಪರಿಸ್ಥಿತಿ ಭಾಳ ಇದೈತೆ ರೀ ನಮ್ಮದು.